ಎಲ್ಲರಿಗೂ ನಮಸ್ಕಾರ ಅಭಿಮಾನಿಗಳೇ. ನಮ್ಮ ನಾಡಿನ ಸಂಸ್ಕೃತಿಯ ಪುಟಗಳನ್ನ ಹೊತ್ತು ಸಾಗುವಂತಹ ಒಂದು ವಿಶಿಷ್ಟವಾದಂತಹ ಪ್ರಯಾಣಕ್ಕೆ ಸಿದ್ಧರಾಗಿ. ಇದು ಹೊಸ ಯೂಟ್ಯೂಬ್ ಚಾನೆಲ್ Kannada Kahale. ನಿಮ್ಮೆಲ್ಲರಿಗೂ ತುಂಬ ಹೃದಯದಿಂದ ಸ್ವಾಗತ. ಸ್ನೇಹಿತರೆ, ಇದು ಕೇವಲ ಯೂಟ್ಯೂಬ್ ಚಾನೆಲ್ ಅಲ್ಲ, ಇದು Kannadiga ನ ಹೃದಯದಿಂದ ಹುಟ್ಟಿದಂತಹ ನಮ್ಮ ನಾಡಿನ ನವಿಲು ಹಕ್ಕಿಯ ಸಂಸ್ಕೃತಿಯ ಒಂದು ಪ್ರೀತಿಯ ನಾದ.
ಇಲ್ಲಿ ನಾವು ಹಂಚಿಕೊಳ್ಳುವಂತಹ ವಿಷಯಗಳೇನಪ್ಪಾ ಅಂತ ಅಂದ್ರೆ, ಮರೆಯಾಗಿರುವಂತಹ ನೆನಪುಗಳು, ಇತಿಹಾಸದ ಉಲ್ಲೇಖಗಳು, ಕಾಲದ ಹೊಳೆಯಲ್ಲಿ ಮಣ್ಣಾಗಿ ಹೋದ ಮುತ್ತುಗಳು, ಎಲೆಮರೆಯ ರತ್ನಗಳು,
ಉತ್ತಮ ಕನ್ನಡ ಪುಸ್ತಕಗಳು,
ನಮ್ಮ ನಾಡಿನ ಮಹಾನ್ ಚೇತನಗಳು ಮತ್ತು ಪ್ರವಾಸಕ್ಕೆ ಆಹ್ವಾನಿಸುವ ಅದ್ಭುತ ಸ್ಥಳಗಳು.
ನಮ್ಮಗಳ ಪ್ರಯತ್ನ ಕರ್ನಾಟಕದ ಪರಂಪರೆ, ಸಂಸ್ಕೃತಿ ಮತ್ತು ಹೆಮ್ಮೆಯನ್ನ ಪ್ರತಿಬಿಂಬಿಸೋದು.
ಇಲ್ಲಿನ ಪ್ರತಿಯೊಂದು ವಿಡಿಯೋ ನಿಮಗೆ ಚಿಂತನ, ಸ್ಫೂರ್ತಿ ಮತ್ತು ಒಂದು ಆಳವಾದ ಅನುಭವವನ್ನ ನೀಡುವ ಪ್ರಯತ್ನವಾಗಿರುತ್ತದೆ. ಇದು ಹೊಸದಾಗಿ ಪ್ರಾರಂಭವಾದಂತಹ ಪಯಣ. ಇನ್ನೂ ಅನೇಕ ಆಯಾಮಗಳು ಶೀಘ್ರದಲ್ಲೇ ಸೇರಲಿವೆ.
ಇದು ನಮ್ಮೆಲ್ಲರ ಚಾನೆಲ್. ಕನ್ನಡ ಪರಿಮಳದೊಡನೆ ಬನ್ನಿ, ನಮ್ಮ ಸಂಸ್ಕೃತಿಯನ್ನು ಅರಿಯುವ ಈ ಒಂದು ಪ್ರಯಾಣದಲ್ಲಿ ನಮ್ಮ ಜೊತೆ ಸೇರಿ. Subscribe ಮಾಡೋದನ್ನ ಮರಿಬೇಡಿ.